ಬಿಸಿ ನೀರು ಯಾಕೆ ಕುಡಿಬೇಕು? ಈ ನೀರು ಕುಡಿಯೋದ್ರಿಂದ ಆಗುವಂತಹ ಪ್ರಯೋಜನಗಳಾದರೂ ಏನು? ನೀರು ಕುದಿಸ್ಲಿಕ್ಕೂ ಏನಾದರೂ ವಿಧಾನಗಳಿದೆಯಾ? ಬನ್ನಿ ಇದ್ರ ಬಗ್ಗೆ ತಿಳಿದುಕೊಳ್ಳೋಣ. ನಮಸ್ತೆ, ನಾನು ಡಾಕ್ಟರ್ ಚೈತ್ರ, ಆಯುರ್ವೇದ ವೈದ್ಯೆ. ನೀವು ಕೇಳೇ ಇರ್ತೀರ, ಸಾಮಾನ್ಯವಾಗಿ ಎಲ್ಲರೂ ಹೇಳ್ತಿರ್ತಾರೆ ಬಿಸಿ ನೀರು ಕುಡಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ. ಹೌದು, ಈ ಮಾತು ಸತ್ಯ. ಬಟ್ ಬಿಸಿನೀರು ಕುದಿಸೋದ್ರಲ್ಲೇ ನಾವು ಎರಡು ರೀತಿಯಾಗಿ ಮಿಸ್ಟೇಕ್ ಮಾಡ್ತೇವೆ. ಹೇಗೆ ಅಂತೀರಾ? ಮೊದಲನೇದು, ನೀರು ಚೆನ್ನಾಗಿ ಕುದಿಸಬಾರ್ದು ಅಂತ ಹೇಳಿ ಉಗುರು ಬೆಚ್ಚಾಗೆ ಮಾಡಿಬಿಟ್ಟು ತಗೊಳ್ಬಿಡ್ತಾರೆ. ಇನ್ನೊಂದನೇದು, ನೀರು ಚೆನ್ನಾಗಿ ಕುದ್ದೋಗಿದೆ ಅಂತ ಹೇಳಿ ಜಾಸ್ತಿ ಬಿಸಿ ಇದೆ ಕುಡಿಯೋಕ್ಕಾಗಲ್ಲ ಅಂತ ತಣ್ಣೀರು ಮಿಕ್ಸ್ ಮಾಡ್ಕೊಂಡು ತಗೊಳ್ತಾರೆ. ಎರಡೂ ಕೂಡ ಮಿಸ್ಟೇಕೆ. ಆದರೆ ಸರಿಯಾದ ವಿಧಾನ ಏನು? ನೀರು ತಗೊಂಡು ಚೆನ್ನಾಗಿ ಕುದಿಸಿ ಕಾಲು ಭಾಗದಷ್ಟು ಆವಿಯಾಗಕ್ಕೆ ಬಿಟ್ಟು ನಂತರ ತಣಿಸಿ ತಗೊಳ್ಳಿ ಅಂತ ಹೇಳಿದ್ದಾರೆ. ಈ ರೀತಿ ಕುದಿಸಿ ತಗೊಳ್ಳುವಂತಹ ನೀರು ಯಾವಾಗಲೂ ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ ಮತ್ತು ಲಘು ಆಗಿರುತ್ತೆ ಅಂತಲೂ ಕೂಡ ತಿಳಿಸಿದ್ದಾರೆ. ಇದಕ್ಕೆ ಎರಡು ಪ್ರಯೋಜನಗಳನ್ನ ಕೂಡ ಹೇಳ್ತಾರೆ. ಮೊದಲನೇದು ಅಗ್ನಿದೀಪನ, ಇನ್ನೊಂದು ಆಮಪಾಚನ. ಇಲ್ಲಿ ಅಗ್ನಿದೀಪನ ಅಂದರೆ ಡೈಜೆಷನ್ ಪ್ರೋಸೆಸ್ನ ಕರೆಕ್ಟಾಗಿ ಮಾಡುತ್ತೆ. ಯಾರು ಹಸಿವೆ ಅನ್ನೋದೇ ಗೊತ್ತಿಲ್ಲ ಅಂತ ಹೇಳ್ತಾರಲ್ಲ, ಅವ್ರಿಗೆ ಹಸಿವು ಅನ್ನೋದನ್ನು ಗೊತ್ತಾಗೋ ರೀತಿ ಮಾಡುತ್ತೆ. ಹಾಗೆ ಆಮಪಾಚನ ಅಂತ ಅಂದರೆ ಯಾವುದೇ ರೀತಿ ರೆಸಿಡ್ಯೂ ಇಲ್ಲದೇ ಈ ಫುಡ್ಡೆಲ್ಲ ಸ್ಕಿಪ್ ಮಾಡ್ತಾರಲ್ಲ, ಹೊಟ್ಟೆ ತುಂಬಿದೆ ಇನ್ನೂ ಹಸಿವಾಗಿಲ್ಲ ಅಂತ ಹೇಳ್ಕೊಂಡು ಅವರಿಗೆ ಕರೆಕ್ಟ್ ಟೈಮಿಗೆ ಹಸಿವಾಗೋ ಥರ ಮಾಡುತ್ತೆ. ಮತ್ತು ಯಾವುದೇ ರೀತಿಯಾದಂತಹ ಆಮದಿಂದ ರೋಗಗಳು ಬರದೇ ಇರೋ ಥರ ನೋಡ್ಕೊಳ್ಳುತ್ತೆ. ಈ ಬಿಸಿನೀರಿಗೂ ಕೂಡ ಸ್ವಲ್ಪ ರಿಸ್ಟ್ರಿಕ್ಷನ್ ಇದೆ. ಪಿತ್ತ ಪ್ರಕೃತಿ ಇರೋರು ಕಮ್ಮಿ ಮಾಡಿ, ಬೇರೆ ಎಲ್ಲ ಪ್ರಕೃತಿಯವರು ಇದನ್ನು ಸೇವಿಸ್ಬೋದು. Thank you.